Viral ಹುಡುಗಿಯ ಬಡತನದ ಬದುಕು, ಒಂದೇ ಕೋಣೆಯ ಮನೆ, ಹೇಗಿದೆ ಜೀವನ? ಮಹಾಕುಂಭದ ವೈರಲ್ ಹುಡುಗಿಯ ಕುರಿತು ಮತ್ತೊಂದು ಸುದ್ದಿ ಹೊರಬಿದ್ದಿದೆ. ಕಣ್ಣುಗಳ ಮೂಲಕ ಸೆನ್ಸೇಷನ್ ಸೃಷ್ಟಿಸಿರುವ monalisa ಗೋಶ್ಲೆಯ ಬಡತನದ ಅಸಲಿ ಕತೆ ಬೆಳಕಿಗೆ ಬಂದಿದೆ. ಹದಿನೇಳು ವರ್ಷದ monalisa ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಮಹೇಶ್ವರ ವಾರ್ಡ್ ನಂಬರ್ ಒಂಬತ್ತು ನಿವಾಸಿ. monalisa ಅವರ ಕುಟುಂಬವು ಹಲವು ವರ್ಷಗಳಿಂದ ಇಲ್ಲೇ ನೆಲೆಸಿದೆ. ಇವರ ಅಜ್ಜ ಲಕ್ಷ್ಮಣ್ ಘೋಷ್ಲೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಮನೆ ಕಟ್ಟಲು ಜಮೀನು ಗುತ್ತಿಗೆಗೆ ಪಡೆದುಕೊಂಡಿದ್ರು. ಅದೇ ಜಾಗದಲ್ಲಿ ಚಿಕ್ಕ ಕೋಣೆ, ಹಾಲ್, ಅಡುಗೆ ಮನೆ ಕಟ್ಟಿಕೊಂಡಿದ್ರು. ಅದೇ ಮನೆಯಲ್ಲಿ monalisa ಅವರ ಇಡೀ ಕುಟುಂಬ ಇಂದಿಗೂ ವಾಸವಿದೆ. ಅಂದ್ಹಾಗೆ monalisaಗೆ ಒಬ್ಬ ಸಹೋದರಿ, ಇಬ್ಬರು ಸಹೋದರರು ಇದ್ದಾರೆ ಎಂದು ಅಜ್ಜ ಲಕ್ಷ್ಮಣ್ ತಿಳಿಸಿದ್ದಾರೆ. monalisa ಹೆತ್ತವರೊಂದಿಗೆ ಓಂಕಾರೇಶ್ವರ, ಮುಂಡು, ಮಹೇಶ್ವರ ಸೇರಿದಂತೆ ಇತರೆ ಧಾರ್ಮಿಕ ಸ್ಥಳಗಳಿಗೆ ಹಾರ ಮಾರಲು ಹೋಗುತ್ತಾಳೆ. ಪ್ರಸ್ತುತ ಕುಂಭಮೇಳಕ್ಕೆ ಬಂದಿದ್ದಾಳೆ. monalisa ಕುಟುಂಬ ವಾರಣಾಸಿ ಮತ್ತು ಹರಿದ್ವಾರಕ್ಕೆ ಹೋಗಿ ಕಚ್ಚಾ ವಸ್ತುಗಳನ್ನ ತರುತ್ತದೆ. ರುದ್ರಾಕ್ಷಿ ಮತ್ತು ಇತರೆ ಮುತ್ತಿನ ಮಣಿಗಳನ್ನ ತಂದು ಹಾರ ಮಾಡಿ ಮಾರಾಟ ಮಾಡುತ್ತಿದೆ. ಈ ಮೂಲಕ ಅವರ ಕುಟುಂಬ ಸಾಕ್ತಾ ಇದೆ. ಇನ್ನು ಮಹಾಕುಂಭದಲ್ಲಿ ನೋಡುಗರ ಕಣ್ಮನ ಸೆಳೆದ monalisaಗೆ ಬಾಲಿವುಡ್ನಿಂದ ಆಫರ್ ಒಂದು ಬಂದಿದೆಯಂತೆ. ಬಾಲಿವುಡ್ ಸ್ಟಾರ್ ಡೈರೆಕ್ಟರ್ ಸಿನಿಮಾದಲ್ಲಿ ನಟಿಸಲು ಆಫರ್ ಬಂದಿದೆಯಂತೆ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಬಂದಿದ್ದ monalisa ಮುಂದಿನ ದಿನಗಳಲ್ಲಿ ಬಾಲಿವುಡ್ ಸಿನಿಮಾದಲ್ಲಿ ಮಿಂಚಲು ಸಜ್ಜಾಗಿದ್ದಾರಂತೆ. ಡೈರೆಕ್ಟರ್ ಸನೋಜ್ ಮಿಶ್ರಾರಿಂದ monalisa ಆಫರ್ ಹೋಗಿದೆಯಂತೆ.